ಗಮ್ಮ ಗಮ್ಮ ಗಮ್ಮಾಡಿಸ್ತಾವ ಮಲ್ಲಿಗೆ, ನೀ ಹೊರಟಿದ್ದೆ ಗಯಲ್ಲಿಗೆ, ನೀ ಹೊರಟಿದ್ದೆ ಗಯಲ್ಲಿಗೆ. ಗಮ ಗಮ ಗಮ್ಮಾಡಿಸ್ತಾವ ಮಲ್ಲಿಗೆ, ನೀ ಹೊರಟಿದ್ದೆ ಗಯಲ್ಲಿಗೆ, ನೀ ಹೊರಟಿದ್ದೆ ಗಯಲ್ಲಿಗೆ. ತುಳುಕ್ಯಾಡುತ್ತಾವ ತೂಕಡಿಕಿ, ಎವಿ ಅಪ್ಪುತ್ತಾವ ಕಣ್ದುಡುಕಿ, ತುಳುಕ್ಯಾಡುತ್ತಾವ ತೂಕಡಿಕಿ, ಎವಿ ಅಪ್ಪುತ್ತಾವ ಕಣ್ದುಡುಕಿ, ಕನಸು ತೇಲಿ ಬರುತ್ತಾವ ಹುಡುಕಿ, ಕನಸು ತೇಲಿ ಬರುತ್ತಾವ ಹುಡುಕಿ, ನೀ ಹೊರಟಿದ್ದೀಗ ಎಲ್ಲಿಗೆ, ನೀ ಹೊರಟಿದ್ದೀಗ ಎಲ್ಲಿಗೆ? ಗಮ್ಮ ಗಮ್ಮ ಗಮ್ಮಾಡಿಸ್ತಾವ ಮಲ್ಲಿಗೆ, ಗಮ ಗಮ ಗಮ್ಮಾಡಿಸ್ತಾವ ಮಲ್ಲಿಗೆ, ನೀ ಹೊರಟಿದ್ದೀಗ ಎಲ್ಲಿಗೆ, ನೀ ಹೊರಟಿದ್ದೀಗ ಎಲ್ಲಿಗೆ? ಚಿಕ್ಕಿ ತೋರಿಸ್ತಾವ ಚಾಚಿ ಬೆರಳ, ಚಂದ್ರಮ ಕನ್ನಡಿ ಹರಳ. ಚಿಕ್ಕಿ ತೋರಿಸ್ತಾವ ಚಾಚಿ ಬೆರಳ, ಚಂದ್ರಮ ಕನ್ನಡಿ ಹರಳ, ಮನಸೋತು ಆಯಿತು ಮರುಳ, ಮನಸೋತು ಆಯಿತು ಮರುಳ, ನೀ ಹೊರಟಿದ್ದೀಗ ಎಲ್ಲಿಗೆ, ನೀ ಹೊರಟಿದ್ದೀಗ ಎಲ್ಲಿಗೆ? ಗಮ್ಮ ಗಮ್ಮ ಗಮ್ಮಾಡಿಸ್ತಾವ ಮಲ್ಲಿಗೆ, ಗಮ ಗಮ ಗಮ್ಮಾಡಿಸ್ತಾವ ಮಲ್ಲಿಗೆ, ನೀ ಹೊರಟಿದ್ದೀಗ ಎಲ್ಲಿಗೆ, ನೀ ಹೊರಟಿದ್ದೀಗ ಎಲ್ಲಿಗೆ? ನೆರಳಲಾಡುತ್ತಾವ ಮರದ ಬುಡಕ, ಕೆರೆ ತೇರೆ ನೂಗುತ್ತಾವ ದಡಕ, ನೆರಳಲಾಡುತ್ತಾವ ಮರದ ಬುಡಕ, ಕೆರೆ ತೇರೆ ನೂಗುತ್ತಾವ ದಡಕ, ಹಿಂಗ ಬಿಟ್ಟು ಇಲ್ಲಿ ನನ್ನ ನಡುಕ, ಹಾ, ಹಿಂಗ ಬಿಟ್ಟು ಇಲ್ಲಿ ನನ್ನ ನಡುಕ, ನೀ ಹೊರಟಿದ್ದೀಗ ಎಲ್ಲಿಗೆ, ನೀ ಹೊರಟಿದ್ದೀಗ ಎಲ್ಲಿಗೆ? ಗಮ್ಮ ಗಮ್ಮ ಗಮ್ಮಾಡಿಸ್ತಾವ ಮಲ್ಲಿಗೆ, ಗಮ ಗಮ ಗಮ್ಮಾಡಿಸ್ತಾವ ಮಲ್ಲಿಗೆ, ನೀ ಹೊರಟಿದ್ದೀಗ ಎಲ್ಲಿಗೆ, ನೀ ಹೊರಟಿದ್ದೀಗ ಎಲ್ಲಿಗೆ? ನನ್ನ ನಿನ್ನ ಒಂದತನದಾಗ ಹಾಡು ಹುಟ್ಟಿ ಒಂದು ಮನದಾಗ, ನನ್ನ ನಿನ್ನ ಒಂದತನದಾಗ ಹಾಡು ಹುಟ್ಟಿ ಒಂದು ಮನದಾಗ, ಬೆಳದಿಂಗಳಾತು ಬನದಾಗ, ಬೆಳದಿಂಗಳಾತು ಬನದಾಗ, ನೀ ಹೊರಟಿದ್ದೀಗ ಎಲ್ಲಿಗೆ, ನೀ ಹೊರಟಿದ್ದೀಗ ಎಲ್ಲಿಗೆ? ಗಮ್ಮ ಗಮ್ಮ ಗಮ್ಮಾಡಿಸ್ತಾವ ಮಲ್ಲಿಗೆ, ಗಮ ಗಮ ಗಮ್ಮಾಡಿಸ್ತಾವ ಮಲ್ಲಿಗೆ, ನೀ ಹೊರಟಿದ್ದೀಗ ಎಲ್ಲಿಗೆ, ನೀ ಹೊರಟಿದ್ದೀಗ ಎಲ್ಲಿಗೆ? ತುಳುಕ್ಯಾಡುತ್ತಾವ ತೂಕಡಿಕಿ, ಎವಿ ಅಪ್ಪುತ್ತಾವ ಕಣ್ದುಡುಕಿ, ತುಳುಕ್ಯಾಡುತ್ತಾವ ತೂಕಡಿಕಿ, ಎವಿ ಅಪ್ಪುತ್ತಾವ ಕಣ್ದುಡುಕಿ, ಕನಸು ತೇಲಿ ಬರುತ್ತಾವ ಹುಡುಕಿ, ಕನಸು ತೇಲಿ ಬರುತ್ತಾವ ಹುಡುಕಿ, ನೀ ಹೊರಟಿದ್ದೀಗ ಎಲ್ಲಿಗೆ, ನೀ ಹೊರಟಿದ್ದೀಗ ಎಲ್ಲಿಗೆ? ಗಮ್ಮ ಗಮ್ಮ ಗಮ್ಮಾಡಿಸ್ತಾವ ಮಲ್ಲಿಗೆ, ಗಮ ಗಮ ಗಮ್ಮಾಡಿಸ್ತಾವ ಮಲ್ಲಿಗೆ, ನೀ ಹೊರಟಿದ್ದೀಗ ಎಲ್ಲಿಗೆ, ನೀ ಹೊರಟಿದ್ದೀಗ ಎಲ್ಲಿಗೆ?